ఊటల్వా ఇల్వా ఎల్గూ నమస్కార చౌడేశ్వరి తాయి రథోత్సవ కార్యక్రమం నమ్ెల్ కరె ఆ తాయి రోజు సన్నిధి నిమ్మ దర్శన మవకాశ మాకుంట తాయి నమస్కరిత అంజీ కడమీ ನಾಗನವರು ನಮ್ಮ ಜೊತೆ ವೇದಿಕೆ ಮೇಲೆ ಹಂಚ್ಕೊಂಡಿದ್ದಾರೆ ಹಾಗೂ ನಮ್ಮ ಜೊತೆ ನಮ್ಮ ಸಾಮ್ರು ರಪುಂಥ ಸರ್ ಅವರು ಲಕ್ಷ್ಮಣ್ಣರು ಬಾವಣ್ಣರು ಹಾಗೂ ನಮ್ಮ ಸುಬ್ರಣ್ಣನವರು ನಮ್ಮ ಉದೇವರು ಹಾಗೂ ನಮ್ಮ ತೀರ್ಥನ ಮದುವೆ ಆಗಿರ್ತಕ್ಕಂಥ ನಮ್ಮ ಸತೀಶ್ ಅವರು ಕೇಷಲ್ ರೆಡ್ಡಿ ಅವರು ಜಯಪತಣ್ಣರು ಗಣಪ್ಪಣ್ಣರು ಎಲ್ಲ ನನ್ನ ಮುಖಂಡರಿಗೆ ಒಂದ್ಸುತ್ತ ವೇದಿಕೆ ಮೇಲೆ ಮತ್ತೋರ್ವ ಕಾರ್ಯಕರ್ತರಂತ ಅಶೋಕ್ ಅವರು ಕೂಡ ಈ ಕಾರ್ಯಕ್ರಮದ ರುವಾರಿಗಳಾಗಿದ್ದಾರೆ ಹಾಗೂ ನಮ್ಮ ಮಂಜಣ್ಣರು ಕೂಡ ರುವಾರಿಗಳಾಗಿದ್ದಾರೆ ಎಲ್ಲ ನನ್ನ ಸುತ ಗ್ರಾಮಸ್ಥರ ಯುವಕ ಮಹೋತ್ಸವಕ್ಕೆ ಯುವಕರು ಈ ಕಾರ್ಯಕ್ರಮ ಮೇರೆಗೆ ಕೊಟ್ಟಿದ್ದಾರೆ ನೀವೆಲ್ಲರೂ ಶುಭಾಶಯ ಏನಿವತ್ತು ಕಾರ್ಯಕ್ರಮದಲ್ಲಿ ಆರ್ಕೆಸ್ಟ್ರಾ ಬೇಕು ಅಂದಿದ್ದಕ್ಕೆ ಖಂಡಿತವಾಗ್ಲೂ ನಿಮ್ಮೂರಿಗೆ ಏನಾದ್ರೂ ಮಾಡ್ಕೊಡೋ ಸಿದ್ಧವಾಗಿದ್ದೀನಪ್ಪಾ ಕಾಡೇ ಬೇರೆಲ್ಲ ನಾನು ಅಲ್ಲ ನಾನು ಸೋತಾಗಿ ನಿಂತಿದ್ರೆ ನಾನು ಕರೆಕ್ಟ್ ಆಗಿದ್ದೀನಿ ನನ್ ಸರ್ಕಾರ ಇರಲಿ ಸರ್ಕಾರ ಇಲ್ಲದೆ ಇರ್ಲಿ ನಿಮ್ಮ ಮನೆ ಬಂದು ಊಟ ಮಾಡಿಕೊಂಡು ನಿಮ್ಮ ಮಗುವಲ್ಲಿ ನಾನು ಇರ್ತೀನಿ ಯಾವತ್ತು ನನ್ನ ಶಾಸಕ ಗರ್ವ ನಿಮ್ಮ ಮನೆ ಮನೆಯ ಮಗುವಾಗಿರ್ತೀನಿ ಅಂತ ಯಾವತ್ತೂ ನನಗೆ ಈ ಊರಿಗೆ ಹಬ್ಬದ ಸಂಬಂಧ ಇದೆ ನಿಮ್ಗೆ ಗೊತ್ತಿರ್ಲಿ ಅಂತಂದ್ರೆ ಇಡೀ ತಾಲ್ಲೂಕು ಗೊತ್ತು ಅದು ಯಾರಿಂದ ಅಂದ್ರೆ ಅದು ಹೌದಲ್ವಾ ಹೌತಾರೆ ಬಹುಶಃ ಆ ನಾಗರಾಜನ ಪ್ರತಿ ಕಾಡೇಪಲ್ಲಿ ಇಲ್ಲದೆ ಇದ್ರೆ ಆ ನಾಗರಾಜ ಶಕ್ತಿ ಇರ್ತಾ ಇರ್ಲಿಲ್ಲ ಹೌದಾರೆ ಆ ಕಾಡೆಪಾಲಿ ಇದ್ದಿದ್ದಕ್ಕೆ ಆ ನಾಗರಾಜನ ಶಕ್ತಿ ಬಂದಿದ್ದು ಹೌದಾನೆ ಆ ಕಾಡೆಪಲ್ ಇದ್ದಿದ್ದಕ್ಕೆ ಆ ನಾಗರಾಜ್ನ ಶಕ್ತಿ ಬಂದಿದೆ ಯಾಕಂದ್ರೆ ಉತ್ತಮ ನಾಗರಾಜನೇ ಈ ಕಾಡೆಸ್ತಾ ಉಂಟೆ ಅಂದ್ರೆ ನಾಗರಾಜನ ಕಾಡೆಪಲ್ಲಿಗೆ ನಾಗರಾಜ ಅವರಿಗೆ ಶಕ್ತಿ ಬಂದಿದೆ ಬಹುಶಃ ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ ವಾತ್ಸಲ್ಯ ಈ ಮಟ್ಟಕ್ಕೆ ಬಂದಿದೆ ಈ ಕಾಡೇಪಲ್ಲಿ ಜನ ಬಹುಶಃ ನಾನು ಹೇಳಬಾರ್ದು ನಾನು ಸೋತ ಕೂಡ ಸುಮಾರು ನಾನೂರು ಹೋಟ್ ಹೋಟ್ಲ ಬಂದಿತ್ತು ನನಗೆದ್ದಾಗ ಕೂಡ ಅದಕ್ಕಿಂತ ಹಿತಾಂಶ ಬಂದಿತ್ತು ಬಹುಶಃ ಯಾವುದೇ ಮರದ ಕೂಡ ಈ ಊರ್ನ ನಾನು ಮನೆಗಿಲ್ಲ ಯಾಕಂದ್ರೆ ನನಗೆ ಅನ್ನ ಕೊಟ್ಟಿರ್ತಕ್ಕಂಥ ಊರು ಆಗ್ಲಿ ನನ್ ಸರ್ಕಾರ ಇಲ್ಲ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಎಲ್ಲಾ ದುಡ್ಡು ಗ್ಯಾರಂಟಿ ಹೋಗ್ತಾ ಇದೆ ಯಾವುದೇ ಕಾರಣಕ್ಕೂ ಅನುದಾನ ಕೊಡ್ತಾ ಇಲ್ಲ ಅದೆಲ್ಲ ನೋವು ನಿಮಗೆ ಗೊತ್ತಿದ್ವಿ ಖಂಡಿತವಾಗ್ಲೂ ಮುಂದಿನ ದಿವಸ ಒಳ್ಳೇದ್ ಆಗುತ್ತೆ ಅಂತ ಹೇಳ್ತಾ ಈ ಮಾತೆಗೆ ಇವತ್ತೇನೂ ಸುದೀರ್ಘವಾಗಿ ಮಳೆ ಬರ್ತಾ ಇದೆ ಮಳೆ ಖಂಡಿತವಾಗ್ಲೂ ಒಳ್ಳೇದಾಗ್ಲಿ ಇಡೀ ಜನಕ್ಕೆ ರೈತಾಪಿ ಜನಕ್ಕೆ ಒಳ್ಳೇದಾಗ್ಲಿ ಮಳೆ ಇದ್ರೆ ಮಾತ್ರ ನಾವೆಲ್ಲ ಬದುಕಿ ಸಾಧ್ಯ ಅಂತ ಹೇಳ್ತಾ ಇವತ್ತು ಬಂದು ನಿಮ್ಮನ್ನೆಲ್ಲ ದರ್ಶನ ಮಾಡಕ್ಕೆ ತಾಯಿಗೆ ಅವಕಾಶ ಮಾಡಿಕೊಟ್ಟ ನನ್ನ ತಾಯಿ ಚೋಡೇಶ್ವರ ಮುಂದಿಸ್ತಾ ನನ್ನ ಗುಪ್ತು ಆರ್ಕೆಸ್ಟ್ರ ತುಂಬಾ ಚೆನ್ನಾಗಿ ನಡೀಲಿ ಇವತ್ತು ಯುವಕರಿಗೋಸ್ಕರ ತುಂಬಾ ಚೆನ್ನಾಗಿ ಆರ್ಕೆಸ್ಟ್ರಾ ಇರ್ತದೆ ನಾನು ಯಾವತ್ತು ಸಲ ಇದ್ದೇನೆ ಇತ್ತು ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಹೊಂದಿಸ್ತಾ ನನ್ನ ಮಾತು ಮುಗಿಸ್ತಾ ಹೊಡ್ತಾ ಇರ್ಲಿ ಎಲ್ಲರಿಗೂ ಇಲ್ಲ